ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ದೇವರು ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡಿದ್ದಾನು ಎಂಬುದಾಗಿ ಈ ಒಂದು ವಿಚಾರವನ್ನು ಆಲೋಚನೆ ಮಾಡಿ ನೋಡಿಕೊಳ್ಳಬೇಕು. ಯಾಕೆ ಅಂತಂದರೆ ಕೆಲವೊಂದು ವಾಕ್ಯಗಳು ಭಿನ್ನವಾಗಿ ಇರುವಂಥದ್ದು ಸ್ಪಷ್ಟವಾಗಿ ಬೈಬಲಲ್ಲಿ ನಮಗೆ ಗೊತ್ತಾಗುತ್ತೆ. ಅದು ಭಿನ್ನವಾಗಿ ಇರುವಂಥದ್ದು ನಮ್ಮ ಒಂದು ಆಲೋಚನೆಗೆ ಅಷ್ಟೇ ಬಿಟ್ಟರೆ ದೇವ ಒಂದು ಆಲೋಚನೆಗೆ ಅದು ಸರಿಯಾದದ್ದಲ್ಲ, ನಮಗೆ ಭಿನ್ನವಾಗಿ ಕಾಣುತ್ತೆ. ಆದ್ದರಿಂದಲೇ ಈ ವಿಚಾರ ಏನು ಅಂತೇಳಿ ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಕೆಲವೊಂದು ವಾಕ್ಯಗಳನ್ನು ನೋಡಿಕೊಂಡು ಈ ಒಂದು ವಾಕ್ಯ ಭಾಗವನ್ನು ಮುಂದುವರಿಸಿಕೊಳ್ಳೋಣ. ಆದಿಕಾಂಡ ಗ್ರಂಥ ಎರಡನೇ ಅಧ್ಯಾಯ, ಆದಿಕಾಂಡ ಗ್ರಂಥ ಎರಡನೇ ಅಧ್ಯಾಯ 1ನೇ ವಚನ 2ನೇ ವಚನವನ್ನು ಗಮನಿಸಿ. ಹೀಗೆ ಭೂಮಿಯಾಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ಅಂದರೆ ಈ 1ನೇ ಅಧ್ಯಾಯ 31ನೇ ವಚನದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದೇವರು ತನ್ನ ಸೃಷ್ಟಿ ಕಾರ್ಯಕ್ರಮವನ್ನೆಲ್ಲ ಮುಗಿಸಿದ್ದಾನೆ ಅಂತಾನ. ದೇವರು ತಾನು ಉಂಟು ಮಾಡಿದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಈ ಸಾಯಂಕಾಲವು ಪ್ರಾತಃಕಾಲವಾಗಿ ಆರನೇ ದಿನ ಆಗೋಯ್ತು. 6 ದಿನಗಳ ಸೃಷ್ಟಿ ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ. ಹೀಗೆ ಭೂಮ್ಯಾಕಾಶಗಳು ಅದರಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯಕ್ರಮವನ್ನು ಚೆನ್ನಾಗಿ ಇಲ್ಲಿ ಗಮನಿಸಿ, ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು ಏಳನೇ ದಿನದಲ್ಲೇ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡದರಿಂದ, ಅಂದರೆ ದೇವರು ವಿಶ್ರಮಿಸಿಕೊಂಡಿದ್ದಾನಂತೆ. ಅಂದರೆ 6 ದಿನಗಳಲ್ಲಿ ಸೃಷ್ಟಿ ಕಾರ್ಯಗಳನ್ನು ಮಾಡಿದ್ದಾನೆ. ಅಂದರೆ ಕೋಟ್ಯಾನುಕೋಟಿ ವರ್ಷಗಳು ದೇವರು ಕಷ್ಟಪಟ್ಟು ಈ ಸೃಷ್ಟಿಯನ್ನು ಉಂಟು ಮಾಡಿ ಆತನೇನು ಮಾಡಿದ್ದಾನೆ, ಏಳನೇ ದಿನದಲ್ಲಿ ವಿಶ್ರಮಿಸಿಕೊಳ್ತಾ ಇದ್ದಾನೆ. ಇಲ್ಲಿ ದೇವರು ವಿಶ್ರಮ ತೆಗೆದುಕೊಂಡನು ಎಂಬುದಾಗಿ ಇದೆ. ಆದರೆ ಈ ಒಂದು ವಚನವನ್ನು ನೋಡಿ ಒಂದು ಸಾರಿ, ಕೀರ್ತನೆ ಗ್ರಂಥ 121:4 ಕೀರ್ತನೆ ಗ್ರಂಥ 121:4 ಗಮನಿಸಿ. ಈಗೋ ಇಸ್ರಾಯೇಲರನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಚೆನ್ನಾಗಿ ಗಮನಿಸಬೇಕು. ಈಗ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು ಎಂಬುದಾಗಿ ಇದೆ. ನಾವು ಒಂದು ವಿಚಾರವನ್ನು ಆಲೋಚನೆ ಮಾಡಬೇಕು. ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮನುಷ್ಯರೆಲ್ಲರೂ ಕೆಲಸವನ್ನು ಮಾಡ್ತಾರೆ. ಕೆಲಸವನ್ನು ಮಾಡುವಂಥವರು ಏನು ಮಾಡ್ತಾರೆ? ಸಾಯಂಕಾಲ ಬಂದು ಏನು ಮಾಡ್ತಾರೆ? ರೆಸ್ಟ್ ತಗೊಂತಾರೆ. ಯಾವ ರೀತಿಯಾಗಿ ರೆಸ್ಟ್ ತಗೊಂತಾರೆ? ಊಟ ಮಾಡಿ ಮಲಗ್ತಾರೆ. ನಾವೇನು ಮಾಡ್ತೀವಿ? ವಿಶ್ರಾಂತಿ ತೆಗೆದುಕೊಂಡ್ರು ಎಂಬುದಾಗಿ ನಾವು ಭಾವಿಸ್ತೀವಿ. ಇಲ್ಲಿ ವಾಕ್ಯ ಏನು ಹೇಳುತ್ತೆ? ದೇವರ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು ಎಂಬುದಾಗಿ ಇದೆ. ಒಂದು ವೇಳೆ ದೇವರು ಏನಾದರೂ ಮಲಿಕೊಂಡಿದ್ದಾನ ಅಂತ ಹೇಳಿ ನೋಡಿದ್ರೆ ಮಲಿಕೊಂಡಿಲ್ಲ. ಇಲ್ಲಿ ಏನು ಹೇಳಿದೆ? ಕೀರ್ತನೆ 121:4, ಈಗೋ ಇಸ್ರಾಯೇಲರನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಇಸ್ರಾಯೇಲರನ್ನ ಕಾಯುವಂಥ ದೇವರು ತೂಕಡಿಸದಿಲ್ವಂತ, ನಿದ್ರಿಸಲ್ವಂತ. ಅಂದ್ರೆ ತೂಕಡಿಸದೆ ನಿದ್ರಿಸದೆ ಯಾವ ರೀತಿಯಾಗಿ ದೇವರು ವಿಶ್ರಮಿಸ್ಕೊಂತಾನೆ?
ಯಾವ ರೀತಿಗೆ ವಿಶ್ರಮಿಸ್ಕೊಂತಾನೆ? ಒಂದು ವೇಳೆ ದೇವರೆಲ್ಲ ಮಲಗಿಲ್ವೇನೋ, ಕೆಲಸವನ್ನು ಮಾಡಿ ಸೃಷ್ಟಿ ಕಾರ್ಯಕ್ರಮಗಳನ್ನು ಮುಗಿಸಿ ಮಲಗಿಲ್ವೇನೋ, ನಿದ್ದೆ ಮಾಡ್ತಾ ಇಲ್ವೇನೋ, ಒಂದು ವೇಳೆ ಕೂತ್ಕೊಂಡು ರೆಸ್ಟ್ ತಗೊಂತ ಇರ್ಬೋದು ಅಂತೇಳಿ ಒಂದು ವೇಳೆ ಮನುಷ್ಯನು ನಮ್ಮ ಒಂದು ಮೆದುಳಿಗೆ ಅನುಸಾರವಾಗಿ ಆಲೋಚನೆ ಮಾಡಿದ್ರೆ, ಯೋಹಾನ್ ಸುವಾರ್ತೆಯಲ್ಲಿ ಏನಿದೆ ಒಂದ್ಸರಿ ನೋಡಿ. ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 17ನೇ ವಚನವನ್ನು ಗಮನಿಸಿ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 17ನೇ ವಚನವನ್ನು ಗಮನಿಸಿ. ಅದಕ್ಕೆ ಯೇಸು, ನನ್ನ ತಂದೆಯು ಈ ದಿನದವರೆಗೂ ಕೆಲಸ ಮಾಡುತ್ತಾನೆ, ನಾನು ಕೆಲಸ ಮಾಡುತ್ತೇನೆ ಎಂದನು. ಯೇಸು ಕ್ರಿಸ್ತನ ಏನು ಹೇಳ್ತಾ ಇದ್ದಾನೆ? ಈ ದಿನದವರೆಗೂ ನನ್ನ ತಂದೆ ಕೆಲಸ ಮಾಡ್ತಾ ಇದ್ದಾನೆ ಎಂಬುದಾಗಿ ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾನೆ. ಅಂದ್ರೆ ಈ ದಿನದವರೆಗೂ ತಂದೆ ಕೆಲಸ ಮಾಡ್ತಾ ಇದ್ದಾನೆ? ಆಲೋಚನೆ ಮಾಡಿ ನೋಡಿ. ಈ ದಿನದವರೆಗೂ ತಂದೆ ಕೆಲಸವನ್ನು ಮಾಡ್ತಾ ಇದ್ದಾನ ಅಂದ್ರೆ ಮತ್ತೆ ರೆಸ್ಟ್ ಇಲ್ವಾ? ರೆಸ್ಟ್ ತಗೊಂತಾ ಇದ್ದಾನೆ ಅಂದ್ರೆ ವಿಶ್ರಾಂತಿ ತೆಗೆದುಕೊಂಡನು ಎಂಬುದಾಗಿ ಅಲ್ಲಿದೆ, ತೂಕುಡಿಸಲಿಲ್ಲ ಎಂಬುದಾಗಿ ಇಲ್ಲಿದೆ. ಒಂದು ವೇಳೆ ತೂಕುಡಿಸ್ತಾ ಇಲ್ವೇ, ಮಲಗಿಲ್ವೇನೋ, ಕೂತ್ಕೊಂಡು ರೆಸ್ಟ್ ತಗೊಂತಾ ಇರ್ಬೋದು ಅಂತಂದ್ರೆ ಯೇಸು ಕ್ರಿಸ್ತಲ್ಲಿ ಏನು ಹೇಳ್ತಾ ಇದ್ದಾನೆ? ಶಾಕ್ ಆಗುವಂಥ ವಿಚಾರವನ್ನು ಹೇಳ್ತಾ ಇದ್ದಾನೆ. ಅಂದ್ರೆ ನನ್ನ ತಂದೆ ಇವತ್ತಿನವರೆಗೂ ಕೆಲಸ ಮಾಡ್ತಾ ಇದ್ದಾನಪ್ಪ, ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಪ್ಪ ಎಂಬುದಾಗಿ. ಅಂದ್ರೆ ಏನು ಈ ಮಾತಿನ ಅರ್ಥ? ಕೀರ್ತನೆ 19:7 ನೋಡುವಂಥದ್ದಾದರೆ, ಯೆಹೋವನ ಧರ್ಮಶಾಸ್ತ್ರವು ಲೋಪವಿಲ್ಲದು ಎಂಬುದಾಗಿ ಇದೆ. ಅಂದರೆ ಯಾವ ರೀತಿಯಾಗಿ ಇಲ್ಲಿ ಲೋಪ ಕಾಣೋದಕ್ಕೆ ಸಾಧ್ಯ? ಒಂಥವು ನೋಡಿದ್ರೆ ವಿಶ್ರಾಮ ತೆಗೆದುಕೊಂಡನು ಅಂತ ಹೇಳಿದೆ, ಇನ್ನೊಂದು ನೋಡಿದ್ರೆ ವಿಶ್ರಾಮ ಇಲ್ಲ, ಆತನ ಕೆಲಸ ಮಾಡ್ತಾ ಇದ್ದಾನೆ ಎಂಬುದಾಗಿ ಇದೆ. ಕೆಲಸ ಮಾಡುವಂಥದ್ದನ್ನ ವಿಶ್ರಾಂತಿ ತೆಗೆದುಕೊಂಡನು ಎಂಬುದಾಗಿ ಹೇಳ್ತೀವ? ಇವತ್ತು ನಾವು ಯಾವುದೊಂದು ಕೆಲಸವನ್ನು ಮಾಡ್ತಾ ನನ್ನ ರೆಸ್ಟ್ ತಗೊಂತಾ ಇದ್ದೀನಿ ಅಂತ ಹೇಳಿ ಹೇಳೋಕ್ಕಾಗುತ್ತೆ? ಹೇಳೋದಕ್ಕಾಗಲ್ಲ. ವಿಶ್ರಾಂತಿ ರೆಸ್ಟ್ ತಗಂತಿದ್ರೇ ರೆಸ್ಟ್ ತಗೊಂತಾ ಇದ್ದೀನಿ ನಾನು ಅಂತ ಹೇಳಿ ಹೇಳ್ಬೋದು. ಕೆಲಸ ಮಾಡ್ತಾನೆ ರೆಸ್ಟ್ ತಗೊಂತಾ ಇದ್ದೀನಿ ಅಂದರೆ ಅದು ಬುದ್ಧಿಹೀನರು ಹೇಳುವಂಥ ಮಾತು. ಮತ್ತೆ ಯೆಹೋವನ ಧರ್ಮಶಾಸ್ತ್ರ ಲೋಪವಿಲ್ಲದ್ದು ಎಂಬುದಾಗಿ ಐತೆ ವಾಕ್ಯ ಅಂತಂದರೆ ಮತ್ತೆ ಯಾವ ರೀತಿಯಾಗಿ ಇಲ್ಲಿ ಲೋಪ ಎನ್ನುವಂಥದ್ದು ಕಾಣುತ್ತೆ? ಯಾವ ರೀತಿಯಾಗಿ? ಚೆನ್ನಾಗಿ ಒಂದು ವಿಚಾರವನ್ನು ಆಲೋಚನೆ ಮಾಡಿ ನೋಡಬೇಕು. ಈ ಒಂದು ಯೆಶಾಯನ ಗ್ರಂಥ 34ನೇ ಅಧ್ಯಾಯ 16ನೇ ವಚನದಲ್ಲಿ, ಯೆಹೋವನ ಶಾಸ್ತ್ರದಲ್ಲಿ ಹುಡುಕಿ ಓದಿರಿ, ಇದರಲ್ಲಿ ಯಾವುದೂ ಇಲ್ಲದಿರದು ಎಂಬುದಾಗಿ ಇದೆ. ಅಂದರೆ ದೇವರ ಒಂದು ಧರ್ಮಶಾಸ್ತ್ರದಲ್ಲಿ ಏನು ಮಾಡ್ಬೇಕಂತೆ? ಹುಡುಕಿ ಓದ್ಬೇಕಂತೆ. ಅಂದರೆ ಪ್ರತಿಯೊಂದು ಕಾರ್ಯವೂ ಬೈಬಲಲ್ಲಿ ದೇವರು ಬರ್ಸಿದ್ದಾನೆ ಅಂತ ನೋಡುವಾಗ ಪ್ರತಿಯೊಂದು ಕಾರ್ಯವನ್ನು ಕೂಡ ದೇವರು ಬೈಬಲಲ್ಲಿ ಬರ್ಸಿದ್ದಾನೆ. ಆದರೆ ಅದನ್ನು ಏನು ಮಾಡ್ಬೇಕಂತೆ? ಹುಡುಕಿ ಓದ್ಬೇಕಂತೆ. ಯಾವುದೋ ಒಂದು ಸಂಗತಿ ಒಂದು ಬೈಬಲಲ್ಲಿ ಒಂದು ಪ್ರಶ್ನೆ ಬಂದಿದೆ ಅಂದರೆ ಅದಕ್ಕೆ ಉತ್ತರವು ಕೂಡ ಬೈಬಲ್ನಲ್ಲೇ ಇದೆ ಎನ್ನುವಂಥದ್ದೇ ಈ ಮಾತಿನ ಅರ್ಥ.
ಅಂದರೆ ಬೈಬಲಲ್ಲಿರುವಂಥ ಪ್ರಶ್ನೆಗೆ ಬೈಬಲ್ಲೇ ಉತ್ತರ ಕೊಡುತ್ತಾ? ಬೈಬಲ್ಲೇ ಉತ್ತರ ಕೊಡುತ್ತೆ. ಅಂದರೆ ಬೈಬಲ್ಲೇ ಸಮಾಧಾನವನ್ನು ಹೇಳ್ಬೇಕು ಬಿಟ್ರೆ, ಮನುಷ್ಯನೇನೋ ನನಗೆ ಈ ರೀತಿಯಾದಂಥ ಆಲೋಚನೆಗಳಿದೆ, ದೇವರು ನನಗೆ ಈ ರೀತಿಯಾಗಿ ಹೇಳಿದ್ರು, ಈ ಒಂದು ಆಲೋಚನೆಗಳನ್ನು ಸೇರ್ಸಂಗಿಲ್ಲ. ಚೆನ್ನಾಗಿ ಇದನ್ನು ತಿಳ್ಕೊಳ್ಳಿ. ಬೈಬಲಲ್ಲಿರುವಂಥ ಪ್ರಶ್ನೆಗೆ ಬೈಬಲಲ್ಲೇ ಉತ್ತರ ಇದೆ. ಬೈಬಲಲ್ಲಿರುವಂಥ ಪ್ರಶ್ನೆಗೆ ಬೈಬಲ್ಲೇ ಉತ್ತರ ಕೊಡಬೇಕು. ಅಂದರೆ ದೇವರು ಹೇಳಿರುವಂಥ ಪ್ರಶ್ನೆಗೆ ದೇವರೇ ಉತ್ತರವನ್ನು ಕೊಡಬೇಕು ಬಿಟ್ಟರೆ ಮನುಷ್ಯನ ಉತ್ತರ ಕೊಡೋದಕ್ಕೆ ಸಾಧ್ಯವಿಲ್ಲ. ಸ್ಪಷ್ಟವಾಗಿ ಇದನ್ನು ತಿಳ್ಕೊಳ್ಳಿ. ಅಂದರೆ ಬೈಬಲಲ್ಲಿರುವಂಥ ಪ್ರಶ್ನೆಗೆ ಬೈಬಲ್ಲೇ ಉತ್ತರ ಕೊಡುತ್ತೆ ಅಂತಂದರೆ ಉತ್ತರ ಎಲ್ಲಿರುತ್ತೆ? ಪ್ರಶ್ನೆ ಎಲ್ಲಿರುತ್ತೋ ಉತ್ತರ ಅಲ್ಲೇ ಇರುತ್ತಾ? ನಾವೆಲ್ಲ ಎಕ್ಸಾಮಲ್ಲಿ ಏನು ಮಾಡ್ತೀವಿ? ಈ ಲೋಕದಲ್ಲಿ ಪ್ರಶ್ನೆ ಎಲ್ಲಿರುತ್ತೋ ಅಲ್ಲಿ ಉತ್ತರ ಬರಿತೀವಿ. ಇಲ್ಲ ಪ್ರಶ್ನೆ ಪತ್ರಿಕೆ ಆನ್ಸರ್ ಪೇಪರ್ ಬೇರೆ ಬೇರೆ ಇತ್ತು ಅಂತಂದರೆ ಆ ಒಂದು ಪ್ರಶ್ನೆಯ ನಂಬರನ್ನು ಹಾಕಿ ನಾವು ಆನ್ಸರ್ ಪೇಪರಲ್ಲಿ ಉತ್ತರವನ್ನು ಬರಿತೀವಿ. ಪ್ರಶ್ನೆ ಒಂತವ ಇದ್ದು ಪ್ರಶ್ನೆ ಒಂತವ ಇದ್ದು ಆ ಪ್ರಶ್ನೆ ನಂಬರ್ನು ನಾವು ಕರೆಕ್ಟಾಗಿ ಹಾಕ್ತಿಲ್ಲ, ಬೇರೆ ಎಲ್ಲೋ ಒಂತವ ಉತ್ತರ ಬರೆದ್ರೆ ಯಾವ ರೀತಿಯಾಗಿರುತ್ತೆ? ಆ ಒಂದು ಕ್ವಶನ್ ನಂಬರ್ನೂ ಹಾಕ್ದಂಗೆ. ಆ ರೀತಿಯಾಗಿಯೇ ಬೈಬಲಲ್ಲಿರುವಂಥ ಮಾತು. ಒಂದ್ಸರಿ ಯೆಶಾಯನ ಗ್ರಂಥ 28:13 ಗಮನಿಸಿ. ಯೆಶಾಯನ ಗ್ರಂಥ 28:13 ಗಮನಿಸಿ. ಈಗಿರಲಾಗಿ ಯೆಹೋವನ ಮಾತು ಆಜ್ಞೆಯ ಮೇಲೆ ಆಜ್ಞೆ, ಆಜ್ಞೆಯ ಮೇಲೆ ಆಜ್ಞೆ, ಸೂತ್ರದ ಮೇಲೆ ಸೂತ್ರ, ಸೂತ್ರದ ಮೇಲೆ ಸೂತ್ರ, ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಎಂಬುದಾಗಿ ಇವರಿಗೆ ಪರಿಣಮಿಸುವುದು. ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಂದರೆ ಇಲ್ಲಿರುವಂಥ ಪ್ರಶ್ನೆಗೆ ಎಲ್ಲಿ ಏನು ಮಾಡುತ್ತೆ ಉತ್ತರ? ಎಲ್ಲೋ ಇರುತ್ತೆ. ಆದಿಕಾಂಡದಲ್ಲಿರುವಂಥ ಪ್ರಶ್ನೆಗೆ ಪ್ರಕಟಣೆ ಗ್ರಂಥದಲ್ಲಿ ಉತ್ತರ ಇರುತ್ತೆ. ನಾವು ಪ್ರಶ್ನೆ ಎಲ್ಲಿರ್ತದೋ ಉತ್ತರ ಅಲ್ಲೇ ಇರಬೇಕು ಅಂತ ನಾವು ಅಂದ್ಕೊಂತೀವಿ, ಅದು ತಪ್ಪು. ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳು ಒಂದೇ ಅಲ್ಲ. ಅದಕ್ಕೇನೆ ಯೆಶಾಯ 34:16 ಏನಿದೆ, ಯೆಹೋವನ ಶಾಸ್ತ್ರದಲ್ಲಿ ಹುಡುಕಿ ಓದ್ರಿ. ಯಾಕೆ ಹುಡುಕಿ ಓದ್ಬೇಕು? ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಇದೆ. ಇಲ್ಲಿರುವಂಥ ಪ್ರಶ್ನೆಗೆ ಎಲ್ಲೋ ಒಂಥ ಉತ್ತರ ಇದೆ. ಆದ್ರಿಂದಲೇ ಒಂದ್ಸರಿ ಒಂದು ಎಕ್ಸಾಂಪಲ್ಗೆ ಒಂದು ವಿಚಾರವನ್ನ ನೋಡಬೇಕು. ವಿಮೋಚನಾ ಕಾಂಡ 19:18 ಗಮನಿಸಿ. ವಿಮೋಚನಾ ಕಾಂಡ 19:18, 19:18 ಗಮನಿಸಿ. ಯೆಹೋವನು ಬೆಂಕಿಯೊಳಗೆ ಸೀನಾಯಿ ಬೆಟ್ಟದ ಮೇಲಕ್ಕೆ ಇಳಿದು ಬಂದದರಿಂದ, ಯೆಹೋವನು ಇಲ್ಲಿ ಗಮನಿಸಿ, ಯೆಹೋವನು ಬೆಂಕಿಯೊಳಗೆ ಸೀನಾಯಿ ಬೆಟ್ಟದ ಮೇಲಕ್ಕೆ ಇಳಿದು ಬಂದದರಿಂದ ಆ ಬೆಟ್ಟವೆಲ್ಲ ಹೊಗೆಯಿಂದ ಆವರಿಸಿಕೊಂಡಿತು. ಆದರೆ ಬೆಂಕಿಯ ಮೂಲಕವಾಗಿ ದೇವರು ಇಳಿದು ಬಂದಿದ್ದಾನೆ ಎನ್ನುವಂಥ ಮಾತು ಸ್ಪಷ್ಟವಾಗಿ ಈ ಒಂದು ವಿಮೋಚನಾ ಕಾಂಡ 19:18 ಇದೆ. ಈ ವಾಕ್ಯವನ್ನು ನೋಡುವಂಥದ್ದಾದರೆ ನಮಗೆ ಸಂದೇಹ ಬರಬೇಕು. ಅದೇನು ಅಂತೇಳಿ ನೋಡುವಾಗ ಕೀರ್ತನೆ ಗ್ರಂಥ 104:32 ಗಮನಿಸಿ. ಕೀರ್ತನೆ ಗ್ರಂಥ 104:32 104:32, ಆತನು ದೃಷ್ಟಿಸಿದ ಮಾತ್ರದಿಂದಲೇ ಭೂಮಿಯು ಕಂಪಿಸುತ್ತದೆ. ಅಂದರೆ ದೇವರ ಕಣ್ಣು ದೃಷ್ಟಿಗೆ ಭೂಮಿ ಎನ್ನುವಂಥದ್ದು ಕಂಪಿಸುತ್ತಂತೆ, ಅಂದರೆ ಅಲ್ಲಾಡಿ ಹೋಗುತ್ತಂತೆ. ಮುಟ್ಟುತ್ತಲೇ ಪರ್ವತಗಳು ಹೊಗೆ ಹಾಯುತ್ತವೆ. ಮುಟ್ಟುತ್ತಲೇ, ಒಂದು ವೇಳೆ ದೇವರು ಒಂದು ವೇಳೆ ಭೂಮಿಯನ್ನು ಸ್ಪರ್ಶ ಮಾಡಿದ್ರೆ ಭೂಮಿ ಎನ್ನುವಂಥದ್ದು ಹೊಗೆ ಹಾಡುತ್ತಂತ. ಅಂದರೆ ಇದರ ಅರ್ಥ ಏನು ಅಂತ ನೋಡುವಾಗ ಬೂದಿಯಾಗಿ ಹೋಗುತ್ತೆ ಅಂತ, ಸುಟ್ಟು ಹೋಗುತ್ತೆ ಅಂತ ಅರ್ಥ. ಯೇಸು ಕ್ರಿಸ್ತನು ಒಂದು ವೇಳೆ ಆ ಒಂದು ಶರೀರ ರೂಪದಲ್ಲಿ, ಮಾನವ ರೂಪದಲ್ಲಿ ಈ ಭೂಮಿಗೆ ಬರದಲ್ಲೇನೆ ಆತನಿದ್ದಂಥ ಮಹಿಮೆ ಶರೀರದೊಂದಿಗೆ ಈ ಭೂಮಿಯನ್ನು ಸ್ಪರ್ಶ ಮಾಡಿದ್ರೆ ಭೂಮಿ ಬೂದಿಯಾಗಿ ಹೋಗ್ಬಿಡ್ತಿತ್ತು. ಅಂದರೆ ದೇವರಿಗೆ ಅಂಥ ಮಹಾಶಕ್ತಿ ಇದೆ ಅಂತ ನೋಡೋಕೆ, ಅಂಥ ದೊಡ್ಡ ಶಕ್ತಿ ದೇವರಿಗೆ ಇದೆ ಅಂತ. ಅದು ಮಹಿಮೆ ಶರೀರ ಅಂದರೆ ಈ ಭೂಮಿಯನ್ನು ದೇವರು ಸ್ಪರ್ಶ ಮಾಡಿದ್ರೆ ಭೂಮಿ ಇರಲ್ಲ. ಆಗಿರುವಂಥ ಕಾರಣ ಈ ವಾಕ್ಯ ಹಿಂಗಂತ ಹೇಳುತ್ತೆ. ಅಲ್ಲಿ ನೋಡಿದ್ರೆ ಯೆಹೋವನು ಸೀನಾಯಿ ಬೆಟ್ಟದ ಮೇಲೆ ಬೆಂಕಿಯೊಳಗಿಂದ ಇಳಿದು ಬಂದ ಎಂಬುದಾಗಿ ಇದೆಯಲ್ಲ, ಈ ಮಾತಿನ ಅರ್ಥ ಏನು? ಏನು ಈ ಮಾತಿನ ಅರ್ಥ ಸ್ಪಷ್ಟವಾಗಿ ಗೊತ್ತಾಗಬೇಕು. ಈಗ ದೇವರು ಭೂಮಿ ಮೇಲೆ ಇಳಿದು ಬರೋದಕ್ಕೆ ಸಾಧ್ಯವಾ? ಯೆಶಾಯ 66:1-2 ನೋಡುವಂಥದ್ದಾದರೆ ಆಕಾಶವೇ ಸಿಂಹಾಸನ, ಭೂಮಿನ ಪಾದಪೀಠ ಎಂಬುದಾಗಿದೆ. ಅಂಥ ದೊಡ್ಡ ದೇವರು ಯಾವ ರೀತಿಗೆ ಭೂಮಿ ಮೇಲೆ ಇಳಿದು ಬರೋದಕ್ಕೆ ಸಾಧ್ಯ? ಸೀನಾಯಿ ಬೆಟ್ಟದ ಮೇಲೆ ಇಳಿದು ಬರೋದಕ್ಕೆ ದೇವರಿಗೆ ಜಾಗ ಸಾಕಾಗುತ್ತಾ? ಅಂಥ ಶಕ್ತಿ ಸ್ವರೂಪನ ಭೂಮಿಯನ್ನು ತಾಕೋದಕ್ಕೆ ಸಾಧ್ಯವಾ? ಇದು ಅನುಮಾನ ಬರಬೇಕು ನಮಗೆ. ಆದದ್ರಿಂದಲೇ ಏನು ಮಾಡಿದ್ದಾನೆ ಯೇಸು ಕ್ರಿಸ್ತನು ಬಂದು ಇವೆಲ್ಲ ಕಾರ್ಯಗಳಿಗೆ ಒಂದು ಅಂತ್ಯವನ್ನಾಡಿದಾನೆ. ಅಂದರೆ ದೇವರ ಬಗ್ಗೆ ಎಲ್ಲ ಗೂಢಾರ್ಥ ಮರ್ಮಗಳನ್ನು ಆತನು ತಿಳಿಸಿದ್ದಾನೆ. ಆ ಗೂಢಾರ್ಥ ಮರ್ಮ ಏನು ಅಂತ ಹೇಳಿ ನೋಡಿದ್ರೆ, ಈ ಒಂದು ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಾಯ 35ನೇ ವಚನದಲ್ಲಿ, ಲೋಕ ನಾನು ಸಾಮ್ಯರೂಪವಾಗಿ ಉಪದೇಶಿಸುವೆನು, ಲೋಕಾದಿಯಿಂದ ಮರೆಯಾಗಿದ್ದ ಮರ್ಮಗಳನ್ನು ಹೊರಪಡಿಸುವನು ಎಂಬುದಾಗಿ ಇದೆ. ಅಂದ್ರೆ ಯೇಸು ಕ್ರಿಸ್ತನು ಈ ಭೂಮಿ ಮೇಲೆ ಬಂದು ಏನ್ ಮಾಡ್ತಾನಂತೆ? ಲೋಕಾದಿಯಿಂದ, ಅಂದ್ರೆ ಲೋಕ ಉಂಟಾಗುವಂತ ಮುಂಚಿತವಾಗಿ ಆಗಿರ್ಬೋದು, ಲೋಕ ಉಂಟಾದ ಮೇಲೆ ಆಗಿರ್ಬೋದು, ಆವಾಗಿಂದಲೂ ಕೂಡ ಮರೆಯಾಗಿದ್ದಂಥ ಕಾರ್ಯಗಳನ್ನು ಆತನ ಏನ್ ಮಾಡ್ತಾನಂತೆ? ಹೊರಪಡಿಸ್ತಾನಂತೆ. ಆತನು ಹೊರಪಡಿಸಿದಾನಂತ ನೋಡೋಕು, ಹೊರಪಡಿಸಿದಾನೆ. ಯೇಸು ಕ್ರಿಸ್ತನು ಬಂದು ಆತನು ಅದನ್ನು ಮಾಡಿದಾನೆ. ಈಗ ಸ್ಪಷ್ಟವಾಗಿ ಗೊತ್ತಾಗಬೇಕು. ಈಗ ಈ ಕೀರ್ತನೆ 104:32 ಭೂಮಿಯನ್ನು ತಾಕೋದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಇದೆ. ಅಲ್ಲಿ ನೋಡಿದ್ರೆ ಸೀನಾಯಿ ಬೆಟ್ಟದ ಮೇಲೆ ಇಳಿದು ಬಂದಿದ್ದಾನೆ ಎಂಬುದಾಗಿ ಇದೆ. ಇದನ್ನು ಆಲೋಚನೆ ಮಾಡಿದ್ರೆ ಉತ್ತರ ಎನ್ನುವಂಥದ್ದು ಎಲ್ಲಿದೆ ಅಂತಂದ್ರೆ, ವಿಮೋಚನಾ ಕಾಂಡದಲ್ಲಿರುವಂಥ ಪ್ರಶ್ನೆಗೆ ಉತ್ತರ ಎನ್ನುವಂಥದ್ದು ಎಲ್ಲಿದೆ ಅಂತೇಳಿ ನೋಡುವಾಗ ಅಪೋಸ್ತಲರ ಕೃತ್ಯಗಳು 7ನೇ ಅಧ್ಯಾಯವನ್ನ ತೆಗಿರಿ. ಅಪೋಸ್ತಲರ ಕೃತ್ಯಗಳು 7ನೇ ಅಧ್ಯಾಯ 30ನೇ ವಚನವನ್ನು ಗಮನಿಸಿ. 40 ವರ್ಷ ತುಂಬಿದ ಮೇಲೆ ದೇವದೂತನು ಸೀನಾಯಿ ಬೆಟ್ಟದ ಅಡವಿಯಲ್ಲಿ ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಅವನಿಗೆ ಕಾಣಿಸಿಕೊಂಡಿದ್ದನು.
ಅಂದರೆ ದೇವದೂತನು ಕಂಡಿದನ? ದೇವದೂತನು ಕಂಡಿದನ? ಅಲ್ಲಿ ಇಳಿದು ಬಂದಿರುವಂಥದ್ದು ದೇವದೂತನು, ದೇವರು ಅಲ್ಲ. ಯಾಕೆಂದರೆ ದೇವರು ಬರುವುದಕ್ಕೆ ಸಾಧ್ಯವಿಲ್ಲ. ಮತ್ತೆ ಅಲ್ಲಿ ಆ ರೀತಿಯಾಗಿ ಬರೆಯಲ್ಪಟ್ಟಿದೆಯಲ್ಲ, ಆ ಮಾತೇನು ಅಂತ ಅಂದರೆ, ಅಲ್ಲಿ ದೇವರ ಮಾತುಗಳನ್ನು ತಂದಂಥ ಕಾರಣ ಇಲ್ಲಿ ದೇವದೂತರು ಈ ಒಂದು ಮನುಷ್ಯರಿಗೂ ದೇವರಿಗೂ ಮಧ್ಯಸ್ಥಿಕೆಯನ್ನು ವಹಿಸ್ತಿದ್ರು ಈ ದೇವದೂತರುಗಳು. ಅವಾಗ ದೇವರು ಏನು ಹೇಳರು? ಯೆಹೋವನು ಹೇಳುವಂಥದ್ದೇನು ಅಂದರೆ ದೇವರು ಹೇಳ್ತಿದ್ರು, ನಾನು ಹೇಳುವಂಥದ್ದೇನು ಅಂದರೆ ನೀವು ಈ ರೀತಿಯಾಗಿ ಮಾಡಬೇಕು, ನೀವು ಈ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ದೇವದೂತರಿಗೆ ಈ ವಿಚಾರವನ್ನು ಹೇಳಿಬಿಟ್ಟು ಏನು ಮಾಡೋರು, ನೀವು ಹೋಗಿ ಇದನ್ನು ಹೇಳಪ್ಪ ಅಂತ ಹೇಳಿ ಕಳ್ಸಾರ ದೇವದೂತನನ್ನು. ಈಗ ದೇವದೂತನ ಬಂದು ಏನು ಮಾಡಬೇಕು? ದೇವರು ಯಾವ ರೀತಿಯಾಗಿ ಉತ್ತರ ಹೇಳಿದರೋ ಆ ರೀತಿಯಾಗಿನೂ ಉತ್ತರ ಕೊಡ್ಬೇಕು ಇವರು. ನಾವು ಯಾವುದೊಂದು ಕೆಲಸದ ನಿಮಿತ್ತವಾಗಿ ಹೋಗ್ಬಿಡ್ತೀವಿ ಅಂತ ಹೇಳಿ ಎಲ್ಲಿಗೋ ಒಂತಕ್ಕೆ ಹೋಗ್ಬಿಟ್ಟು ಏನು ಮಾಡ್ತೀವಿ, ಆ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಆ ಕೆಲಸವನ್ನು ಮಾಡೋದಕ್ಕಿಂತ ಮೊದಲು ಏನು ಮಾಡ್ತೀವಿ, ಅವರೆಲ್ಲರನ್ನ ಮಾತಾಡಿಸಿ ಚೆನ್ನಾಗಿದ್ದೀರ ಅಂತ ಅವ್ರ ಯೋಗಕ್ಷೇಮನೆಲ್ಲ ವಿಚಾರಿಸಿ, ಅವ್ರ ಜೊತೆ ಏನೇನೋ ಕೆಲಸಕ್ಕೆ ಬಾರ್ದ ಮಾತುಗಳನ್ನೆಲ್ಲ ಮಾತಾಡಿಸಿ, ಆಮೇಲೆ ನಮ್ಮ ತಂದೆ ಹಿಂಗಂತ ಹೇಳಿ ಕಳಿಸಿದ್ರು, ಇಲ್ಲ ನಮ್ಮ ತಾಯಿ ನಿಮ್ಗೆ ಹಿಂಗಂತ ಹೇಳಿ ಕಳಿಸಿದ್ರು ಎಂಬುದಾಗಿ ಹೇಳ್ತೀವಿ. ನಮ್ಮ ತಂದೆ ತಾಯಿಗಳು ಏನೋ ಕೆಲಸವನ್ನು ಹೇಳಿ ಕಳಿಸ್ದಾಗ. ಆದರೆ ದೇವದೂತರಿಗಿಂತ ಅನುಮತಿ ಇಲ್ಲ. ದೇವ್ರು ಏನು ಹೇಳ್ತಾರೋ ನೇರವಾಗಿ ಅವ್ರು ಅದನ್ನೇ ಹೇಳ್ಬೇಕಾಗಿತ್ತು. ಈಗ ಮೋಶೆ, ಸ್ವಾಮಿ ಈ ಇಸ್ರಾಯೇಲರನ್ನೆಲ್ಲ ಕಾಪಾಡು, ಇವ್ರನ್ನೆಲ್ಲ ಉಳಿಸು, ಇವ್ರನ್ನ ಕೊಲ್ಬೇಡ ಎಂಬುದಾಗಿ ಮೋಶೆ ಪ್ರಾರ್ಥನೆ ಮಾಡ್ತಾನೆ ಅಂತ ಹೇಳಿ ದೇವ್ರಿಗೆ ದೇವದೂತನನ್ನ ಕರೆದುಬಿಟ್ಟು ದೇವ್ರು ಏನು ಹೇಳ್ತಾರೆ, ನಾನು ಇವ್ರನ್ನೆಲ್ಲ ನಾಶ ಮಾಡ್ತೀನಿ, ನೀನು ಸೈಡಿಗೆ ನಿಂತ್ಕ ಎಂಬುದಾಗಿ ದೇವರು ಈ ರೀತಿಯಾಗಿ ಉತ್ತರ ಕೊಡು ಅಂತ ಹೇಳಿ ದೇವದೂತನಿಗೆ ಹೇಳ್ತಾನೆ ಅಂತ ಹೇಳಿ. ದೇವದೂತನ ಬಂದು ಏನು ಮಾಡಬೇಕು, ದೇವ್ರು ನನ್ನ ಕೈಲಿ ಹಿಂಗಂತ ಹೇಳಿದ್ರು ಕಣಪ್ಪ, ನೀನು ಮೋಶೆ ನೀನು ಈ ಕಡೆ ನಿಂತ್ಕೋಬೇಕಂತೆ, ಈ ರೀತಿಯಾಗೆಲ್ಲ ಅನವಶ್ಯಕವಾಗಿ ಮಾತಾಡಂಗಿಲ್ಲ. ದೇವದೂತನ ಏನು ಮಾಡಬೇಕು, ಆತನು ಕೂಡ ನೇರವಾಗಿ ಬಂದು ಏನು ಮಾಡಬೇಕು, ನೀನು ಸೈಡಲ್ಲಿ ನಿಂತ್ಕ, ದೇವರು ಏನು ಮಾಡ್ತಾನೆ, ನೀನು ಸೈಡಲ್ಲಿ ನಿಂತ್ಕ, ನಾನು ಇವನ್ನೆಲ್ಲ ನಾಶ ಮಾಡ್ತೀನಿ ಎಂಬುದಾಗಿ. ಅಂದ್ರೆ ದೇವರ ಬಾಯಿಂದ ಬಂದಂಥ ಮಾತನ್ನು ಯಥಾ ಪ್ರಕಾರವಾಗಿ ಹಂಗೆ ನುಡಿಬೇಕಾಯಿತು. ಆಗಿರುವಂಥ ಕಾರಣವೇ ಸ್ಪಷ್ಟವಾಗಿ ಅಲ್ಲಿ ದೇವದೂತರು ಯಾರು ಎಂಬುದಾಗಿ, ಇಲ್ಲ ದೇವರು ಯಾರು ಎಂಬುದಾಗಿ ಖಚಿತವಾದಂತೆ ಕ್ಲಾರಿಟಿ ಗೊತ್ತಾಗಲ್ಲ. ಅದಕ್ಕೆ ಯೇಸು ಕ್ರಿಸ್ತನ್ ಏನು ಮಾಡಿದ್ದಾನೆ, 13ನೇ ಅಧ್ಯಾಯ 35ನೇ ವಚನ ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಇವೆಲ್ಲ ವಿಷಯಗಳಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾನೆ. ಆ ರೀತಿಯಾಗಿ ಈಗ ವಿಮೋಚನಾ ಕಾಂಡದಲ್ಲಿರುವಂಥ ಪ್ರಶ್ನೆಗೆ ಅಪೊಸ್ತಲರ ಕೃತ್ಯಗಳಲ್ಲಿ ಉತ್ತರ ಇದೆಯಾ ಅಂತ ನೋಡುವಾಗ ಅಲ್ಲಿದೆ. ಆ ರೀತಿಯಾಗಿ ಇಲ್ಲಿರುವಂಥ ಪ್ರಶ್ನೆಗೆ ಎಲ್ಲೋ ಒಂಥವ ಉತ್ತರ ಇರ್ತತೆ. ಈಗ ನಾವು ಒಂದು ವಿಚಾರವನ್ನು ಆಲೋಚನೆ ಮಾಡಿ ನೋಡಬೇಕು. ದೇವರು ಒಂದು ವೇಳೆ ನಿದ್ರಿಸಿದ ಎಂಬುದಾಗಿ, ಅಂದರೆ ವಿಶ್ರಾಂತಿ ತೆಗೆದುಕೊಂಡನು ಎಂಬುದಾಗಿ, ವಿಶ್ರಮಿಸಿಕೊಂಡನು ಎಂಬುದಾಗಿ ಇದೆಯಲ್ಲ, ದೇವರು ಒಂದು ವೇಳೆ ವಿಶ್ರಮಿಸಿಕೊಂಡ್ರೆ ಈ ಒಂದು ಭೂಮಿ ಎನ್ನುವಂಥದ್ದು ಇರುತ್ತಾ ಅಂತ ಹೇಳಿ ನೋಡುವಾಗ ಖಂಡಿತವಾಗಲೂ ಇಲ್ಲ. ಯಾಕೆ ಯೇಸು ಕ್ರಿಸ್ತನು ಇವತ್ತಿನವರೆಗೂ ತಂದೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾನೆ ಅಂತ ಅಂದ್ರೆ, ದೇವರು ಇಲ್ಲದಲೇ ಈ ಭೂಮಿ ಎನ್ನುವಂಥದ್ದು ಶೂನ್ಯದಲ್ಲಿ ತಿರುಗುವುದಕ್ಕೆ ಸಾಧ್ಯವಿಲ್ಲ.
ಚಂದ್ರನು ಇರುವುದಕ್ಕೆ ಸಾಧ್ಯವಿಲ್ಲ, ಭೂಮಿ ಇರುವುದಕ್ಕೆ ಸಾಧ್ಯವಿಲ್ಲ, ಸೂರ್ಯನು ಇರುವುದಕ್ಕೆ ಸಾಧ್ಯ, ಇವ್ಯಾವು ಕೂಡ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವ್ಯಾವು ಕೂಡ ಶೂನ್ಯದಲ್ಲಿ ತಿರುಗುವುದಕ್ಕೆ ಸಾಧ್ಯವಿಲ್ಲ. ಇವೆಲ್ಲವೂ ಕೂಡ ದೇವರ ಶಕ್ತಿಯಿಂದನ, ದೇವರ ಒಂದು ಸಹಾಯದಿಂದಲೇ ಇವೆಲ್ಲವೂ ಕೂಡ ಕೆಲಸ ಮಾಡ್ತಿರುವಂಥ ಕಾರಣ, ದೇವರ ಸಹಾಯ ಎನ್ನುವಂಥದ್ದು ಇಲ್ಲದೆ ಹೋದ್ರೆ, ದೇವರ ಕೆಲಸ ಎನ್ನುವಂಥದ್ದು ಇಲ್ಲದೆ ಹೋದ್ರೆ ಇವ್ಯಾವು ಕೂಡ ತಿರುಗುವುದಕ್ಕೆ, ಕೆಲಸ ಮಾಡೋದಕ್ಕೆ ಸಾಧ್ಯವಿಲ್ಲ. ಚೆನ್ನಾಗಿ ಒಂದು ಗಮನಿಸಬೇಕು. ಈ ಭೂಮಿ ತನ್ನಟ್ಟಿಗೆ ತನ್ನ ಸುತ್ತಲೂ ಅಂದರೆ ಸೆಕೆಂಡಿಗೆ 31 ಕಿಲೋಮೀಟರ್ ಸ್ಪೀಡಲ್ಲಿ ಈ ಭೂಮಿ ಎನ್ನುವಂಥದ್ದು ತಿರುಗುತ್ತಾ ಇದೆ. ಈ ಭೂಮಿ ಮಾತ್ರವೇ ತಿರುಗ್ತಾ ಇಲ್ಲ, ಈ ಭೂಮಿಯ ಪಕ್ಕದಲ್ಲಿ ಈ ಭೂಮಿಯ ಅರ್ಧ ಭಾಗದಷ್ಟು ಆಸ್ಟ್ರಾಯ್ಡ್ಗಳು ತಿರುಗ್ತಾ ಇದೆ. ಈ ಒಂದು ದೊಡ್ಡ ದೊಡ್ಡ ಬಂಡೆಗಳು ಈ ಆಸ್ಟ್ರಾಯ್ಡ್ಗಳು ತಿರುಗ್ತಾ ಇರುವಂಥ ಕಾರಣ, ಈ ಆಸ್ಟ್ರಾಯ್ಡ್ ಒಂದು ವೇಳೆ ತಿರುಗುವಂಥ ಸಮಯದಲ್ಲಿ ಭೂಮಿಯ ಅರ್ಧ ಭಾಗದಷ್ಟು ದೊಡ್ಡದಾಗಿರುವಂಥ ಈ ಆಸ್ಟ್ರಾಯ್ಡ್ಗಳು ತಿರುಗುವಂಥ ಸಮಯದಲ್ಲಿ ಭೂಮಿಗೆ ಒಂದನ್ನೊಂದು ಒಂದು ವೇಳೆ ತಾಕಿದ್ರೆ, ಅಂದರೆ ಈ ಆಸ್ಟ್ರಾಯ್ಡು ಭೂಮಿ ಎರಡು ಒಂದು ವೇಳೆ ತಾಕಿದ್ರೆ, ಎರಡು ಕೂಡ ಒಡ್ಕಂಡ್ರೆ ಭೂಮಿ ಎನ್ನುವಂಥದ್ದು ಚಿದ್ರ ಚಿದ್ರಾಗಿ ಹೋಗ್ಬಿಡುತ್ತೆ. ಆದರೆ ಅವೆಲ್ಲವೂ ಕೂಡ ಆ ಬೇರೆ ಗ್ರಹಗಳಿಂದ ಕಳಚಿಕೊಂಡು ಆ ರೀತಿಯಾಗಿ ತಿರುಗ್ತಿರುವಂಥ ಆಸ್ಟ್ರಾಯ್ಡ್ಗಳು ಕೂಡ ಭೂಮಿಗೆ ತಾಕದಂಥ ರೀತಿಯಲ್ಲಿ ತಿರುಗುತ್ತಾ ಇದೆ, ತನ್ನ ಒಂದು ಕಕ್ಷೆಗಳಲ್ಲಿ ತಿರುಗುತ್ತಾ ಇದೆ ಅಂದರೆ ದೇವರು ಕೆಲಸವನ್ನು ಮಾಡ್ತಿರುವುದಕ್ಕೆ ತಿರುಗ್ತಾ ಇದೆ ಬಿಟ್ಟರೆ, ಇಲ್ಲಾಂದರೆ ಎರಡು ಕೂಡ ಅವು ಒಡೆದುಕೊಂಡು ಭೂಮಿ ಎನ್ನುವಂಥದ್ದು, ಭೂಮಂಡಲ ಎನ್ನುವಂಥದ್ದು ನಾಶವಾಗಿ ಹೋಗ್ತಾ ಇತ್ತು, ಸೋಲಾರ್ ಸಿಸ್ಟಮ್ ಎನ್ನುವಂಥದ್ದು ನಾಶವಾಗಿ ಹೋಗ್ತಾ ಇತ್ತು, ನಕ್ಷತ್ರ ಮಂಡಲಗಳು ನಾಶವಾಗಿ ಹೋಗ್ತಾ ಇತ್ತು. ಆದರೆ ಇವೆಲ್ಲವೂ ಕೂಡ ಯಥಾ ಪ್ರಕಾರವಾಗಿದೆ ಅಂದರೆ ದೇವರು ಕೆಲಸ ಮಾಡ್ತಿರುವಂಥ ಕಾರಣವೇ ಇದೆ ಬಿಟ್ಟರೆ ಬೇರೆ ಇನ್ಯಾವುದು ಕೂಡ ಇಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಂದ್ರೆ ಇವೆಲ್ಲವೂ ಕೂಡ ಯಥಾ ಪ್ರಕಾರವಾಗಿ ಸರಿಯಾದಂಥ ಕ್ರಮದಲ್ಲಿ ನಡಿಬೇಕು ಅಂದ್ರೆ ದೇವ್ರ ಕೆಲಸವನ್ನು ಮಾಡ್ಬೇಕಾ, ದೇವ್ರ ಕೆಲಸವನ್ನು ಮಾಡಲೇಬೇಕು ಎನ್ನುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ಅಲ್ಲಿ ವಿಶ್ರಾಂತಿ ತೆಗೆದುಕೊಂಡನು ಎಂಬುದಾಗಿದೆಯಲ್ಲ, ಆ ಮಾತಿನ ಅರ್ಥ ಏನು ಅಂತೇಳಿ ನೋಡುವಾಗ ದೇವನೇನು ಮಾಡಿದಾನೆ, ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿಬಿಟ್ಟು ವಿಶ್ರಮಿಸಿಕೊಂಡನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂತಂದ್ರೆ ಈಗ ಮನುಷ್ಯನು, ನಾವೆಲ್ಲರೂ ಕೆಲಸಕ್ಕೂ ಹೋಗ್ತೀವಿ, ಬೆಳಗ್ಗೆ ಕೆಲಸಕ್ಕೂ ಹೋಗ್ತೀವಿ, ಸಾಯಂಕಾಲವರೆಗೂ ಕೆಲಸವನ್ನು ಮಾಡ್ತೀವಿ. ಕೆಲಸವನ್ನು ಮಾಡಿ ಏನು ಮಾಡ್ತೀವಿ? ಯಾರಾದರೂ ಕೆಲಸ ಮುಗೀತಾ ಅಂತ ಕೇಳಿದ್ರೆ ಏನು ಹೇಳ್ತೀವಿ? ಕೆಲಸ ಮುಗೀತು ಎಂಬುದಾಗಿ ಹೇಳ್ತೀವಿ. ನಮ್ಮ ಕೆಲಸ ಮುಗಿದೋಯ್ತು, ನಾವು ಅಲ್ಲೇ ಮನೆಗೆ ಹೊರಟು ಬಿಟ್ಟಿದ್ದೀವಿ ಅಂತ ಹೇಳಿ ಹೇಳ್ತೀವಿ. ಆದರೆ ಅಲ್ಲಿಂದ ಬಂದಮೇಲೆ ನಾವಿನ್ನೇನು ಕೆಲಸ ಮಾಡಲ್ವಾ? ಏನಾದರೂ ಕೆಲಸಗಳು ಮಾಡೇ ಮಾಡ್ತೀವಿ. ಅಲ್ಲಿಂದನ ಕೆಲಸದವಿಂದನ ಕಷ್ಟಪಟ್ಟು ಅಲ್ಲಿಂದ ಬರಬೇಕು, ಕೆಲಸ ಎಲ್ಲೋ ಒಂದು ಕೆಲಸ ಮಾಡಿದ್ದೀವಿ ಅಂದ್ಕೊಳ್ಳಿ, ಆ ಕೆಲಸ ಮುಗಿದಂಥ ಸ್ಥಳದಿಂದ ಕಷ್ಟಪಟ್ಟು ಎಷ್ಟೋ ದೂರಗಳ ಪ್ರಯಾಣ ಮಾಡಿ ಮನೆಗೆ ಬರುವಂಥದ್ದು ಇರ್ತದೆ. ಮನೆಗೆ ಬಂದ ಮೇಲೆ ಒಂದು ವೇಳೆ ಅವರು ಸ್ತ್ರೀಯರಾಗಿದ್ದರೆ ಮನೆ ಕೆಲಸಗಳಿರ್ತದೆ, ಎಲ್ಲವೂ ಇರ್ತದೆ. ಆದರೆ ಕೆಲಸ ಮುಗಿದೋಯ್ತು ಅಂತ ಹೇಳಿ ಆಗಲೇ ಹೇಳಿ ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ಇದರ ಅರ್ಥ ಏನು ಅಂದರೆ, ಆಲೋಚನೆ ಮಾಡಿ ನೋಡಿ, ಸೃಷ್ಟಿಯ ಕಾರ್ಯಕ್ರಮಗಳೇನಿದೆಯೋ ಅದು ಮುಗ್ದಿದೆ.
ಸೃಷ್ಟಿಯ ಕಾರ್ಯಕ್ರಮಗಳ ಈ ಒಂದು ಸೃಷ್ಟಿ ಮಾಡುವಂಥ ವಿಷಯಗಳು ಏನಿದೆಯೋ, ಸೃಷ್ಟಿ ಮಾಡುವಂಥ ಕಾರ್ಯಗಳೇನಿದೆಯೋ, ಗಿಡ ಮರಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸೃಷ್ಟಿ ಮಾಡುವಂಥದ್ದು ಏನಿದೆಯೋ ಅದೆಲ್ಲವೂ ಮುಗಿದಿದೆ. ಅದು ಮುಗಿದಿರುವುದಕ್ಕೇನೆ ದೇವರು ವಿಶ್ರಮಿಸಿಕೊಂಡನು ಅಂದರೆ ದೇವರು ತನ್ನ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿ ವಿಶ್ರಮಿಸಿಕೊಂಡನು ಎಂಬುದಾಗಿದೆ. ಅಂದರೆ ಅವೆಲ್ಲವನ್ನು ಮುಗಿಸಿದ ಕ್ಷಣಕ್ಕೆ ದೇವರನ್ನು ನಿದ್ದೆ ಮಾಡ್ತಾ ಇದ್ದಾನೆ ಅಂತ ಅಲ್ಲ, ಅವೆಲ್ಲವನ್ನು ಮುಗಿಸಿದ್ದಾನೆ. ದೇವರೇನು ಮಾಡ್ತಿದ್ದಾನೆ, ಅವೆಲ್ಲವೂ ಕೂಡ ಸರಿಯಾದಂಥ ರೀತಿಯಲ್ಲಿ ಆ ಕೆಲಸ ಮಾಡುವುದಕ್ಕೆ ಅವತ್ತಿಂದ ಇವತ್ತಿನವರೆಗೂ ಕೋಟ್ಯಾನು ಕೋಟಿ ವರ್ಷಗಳಿಂದಲೂ ದೇವರೇನು ಮಾಡ್ತಿದ್ದಾನೆ, ಅವುಗಳು ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡುವಂತೆ ಈ ದೇವರು ಕೆಲಸ ಮಾಡಿಕೊಳ್ಳುತ್ತಾ ಬರ್ತಾ ಇದ್ದಾನೆ. ಅದೇ ಯೇಸು ಕ್ರಿಸ್ತನ ಹೇಳಿರುವಂಥ ಮಾತು, ನನ್ನ ತಂದೆ ಇವತ್ತಿನವರೆಗೂ ಕೆಲಸ ಮಾಡ್ತಾ ಇದ್ದಾನೆ, ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆದ್ದರಿಂದ ದೇವರು ನಾವು ಅಂದ್ಕೊಂಡಂಥ ರೀತಿಯಲ್ಲಿ ದೇವರು ಏನು ನಿದ್ದೆ ಮಾಡ್ತೀವಿ, ಮಲಗುತ್ತಾ ಇದ್ದಾನೆ ಅಂತಲೋ ಇಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾನೋ ಅಂತ ಅಲ್ಲ. ವಿಶ್ರಮಿಸಿಕೊಂಡನು, ತನ್ನ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿ ವಿಶ್ರಮಿಸಿಕೊಂಡನು ಅಂದರೆ ದೇವರೇನು ಮಾಡಿದ್ದಾನೆ, ಆ ಸೃಷ್ಟಿ ಕಾರ್ಯಕ್ರಮವನ್ನೆಲ್ಲ ಕಂಪ್ಲೀಟ್ ಮಾಡಿ ಆತನೇನು ಮಾಡಿದ್ದಾನೆ, ಆತನು ಆ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿದ್ದಾನೆ. ನಾವು ಕೆಲಸವನ್ನು ಮಾಡ್ತೀವಿ, ಕೆಲಸವನ್ನು ಮಾಡಿದಾದ್ಮೇಲೆ ಏನು ಮಾಡ್ತೀವಿ, ಹಬ್ಬ ಇವಾಗ ಕೆಲಸ ಮುಗೀತು ಎಂಬುದಾಗಿ ನಾವು ಕುಳಿತುಕೊಳ್ತೀವಿ. ಆದರೆ ಬೇರೆ ಇನ್ನೇನು ಮಾಡಲ್ವಾ? ಬೇರೆ ಏನು ಮಾಡಿದ್ರು ಅವೆಲ್ಲಗಳು ಒಂದು ರೀತಿಯಲ್ಲಿ ಕೆಲಸವೇ ನೋಡ್ಕೊಂಡ್ರೆ. ಆದ್ದರಿಂದ ಚೆನ್ನಾಗಿ ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಬೇಕು. ದೇವರು ಏಳನೇ ದಿನದಲ್ಲಿ ವಿಶ್ರಮ ತೆಗೆದುಕೊಂಡಿದ್ದಾನೋ ಅಂತ ಹೇಳಿ ನೋಡಿದ್ರೆ ದೇವರು ವಿಶ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ದೇವರು ಒಂದು ವೇಳೆ ವಿಶ್ರಮಿಸ್ಕೊಂಡ್ರೆ ಈ ಸೃಷ್ಟಿ ಎನ್ನುವಂಥದ್ದು ಇರಲ್ಲ, ನಾಶನವಾಗಿ ಹೋಗ್ತದೆ. ಇವೆಲ್ಲವೂ ಸೃಷ್ಟಿ ಎನ್ನುವಂಥದ್ದು ಸರಿಯಾದಂಥ ರೀತಿಯಲ್ಲಿ ಇದೆ ಅಂತಂದರೆ ದೇವರು ವಿಶ್ರಮ ತೆಗೆದುಕೊಳ್ಳದೇನೆ ಆತನು ಇವತ್ತಿನವರೆಗೂ ಕೆಲಸವನ್ನು ಮಾಡ್ತಾನೆ ಇದ್ದಾನೆ. ಎಷ್ಟು ದಿನಗಳು ದೇವರು ಕೆಲಸವನ್ನು ಮಾಡ್ತಾನೆ ಅಷ್ಟು ದಿನ ಈ ಸೃಷ್ಟಿ ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡ್ಕೊಂಡೇ ಹೋಗುತ್ತೆ. ಆದ್ದರಿಂದ ಆ ಸೃಷ್ಟಿಯ ವಿಶ್ರಮಿಸಿಕೊಂಡನು ಅಂದ್ರೆ ಏನು ಅಂದರೆ ಆ ಸೃಷ್ಟಿ ಕಾರ್ಯಕ್ರಮವನ್ನು ಆತನು ಮುಗಿಸಿದ್ದಾನೆ. ಆತನೇನು ಮಾಡಿದ್ದಾನೆ, ಆ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿ ಆತನ ಸೃಷ್ಟಿ ಕಾರ್ಯಕ್ರಮವನ್ನು ನಿಲ್ಲಿಸಿರುವಂಥ ಕಾರಣವೇ ಆತನ ಕೆಲಸ ಮುಗಿದೋಗಿದೆ ಅಂತೇಳಿ ಅರ್ಥವೇ ಬಿಟ್ಟರೆ ದೇವರೇನೋ ಮಲಿಕೊಂಡಿದ್ದಾನೆ ಎನ್ನುವಂಥದ್ದು ಅರ್ಥವಲ್ಲ. ದಯಮಾಡಿ ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ಸಂಶಯ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜನ್ನು ಹಾಕಿ. ಎಲ್ಲರಿಗೂ ವಂದನೆಗಳು.